ಬಸವಣ್ಣನೇ ತಂದೆ, ಬಸವಣ್ಣನೇ ತಾಯಿ, ಬಸವಣ್ಣನೇ ಪರಮ ಬಂಧು ಎನಗೆ, ವಸುಧೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಸ್ವಾಭಿಮಾನಿ ಶರಣ ಮೇಳಕ್ಕೆ ಎಲ್ಲರಿಗೂ ಹೃತ್ಪೂರ್ವಕವಾದ ಆರ್ಥಿಕವಾಗಿ ನಮ್ಮ ಕಡೆಯಿಂದ ಬಹಳ ಸ್ವಾಗತವನ್ನು ಕೋರ್ತಿದ್ದೇವೆ. ನಮ್ಮ ಸಮುದಾಯ ಪ್ರಾರ್ಥನೆ ಇರುತ್ತೆ, ಷಟಸ್ಥಲ ಧ್ವಜಾರೋಹಣ, ಶರಣಮೇಳ ಉದ್ಘಾಟನೆ ಮತ್ತು ಧರ್ಮಚಿಂತನಾ ಗೋಷ್ಠಿ, ಯುವ ಗೋಷ್ಠಿ ಮತ್ತು ಮಹಿಳಾ ಗೋಷ್ಠಿ, ಸಾಮೂಹಿಕ ಇಷ್ಟಲಿಂಗ ಪೂಜೆ ಮತ್ತು ಸಾಮೂಹಿಕ ವಚನ ಪಾರಾಯಣ, ಸಿದ್ದರಾಮೇಶ್ವರ ಜಯಂತಿ ಮತ್ತು ಸಮಾರೋಪ ಸಮಾರಂಭ ಇರುತ್ತೆ. ನಮ್ಮ ಸ್ವಾಭಿಮಾನಿ ಶರಣ ಮೇಳದಲ್ಲಿ ಶಿವಕುಮಾರಣ್ಣವರು ಹೇಳದಾಗೆ ಎಲ್ಲ ಶರಣತತ್ವ ಚಿಂತನೆಗಳು ಮತ್ತು ಲಿಂಗಾಯತ ಧರ್ಮ ಸ್ಥಾಪನೆಯಾದ ದಿನವನ್ನು ಆಚರಿಸ್ತೀವಿ. ಮತ್ತು ಮತ್ತೆ ನಾವು ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರದ ಕಡೆಯಿಂದ ಲಿಂಗಾಯತ ಸ್ವತಂತ್ರ ಧರ್ಮಕ್ಕೆ ಮನವಿ ಕೂಡ ಮಾಡಬೇಕಾಗಿ ನಾವು ಅದನ್ನು ಶಿಫಾರಸ್ ಮಾಡ್ತೀವಿ ಕೇಂದ್ರ ಸರ್ಕಾರಕ್ಕೆ. ಆದಷ್ಟು ಬೇಗ ಲಿಂಗಾಯತ ಧರ್ಮ ಸ್ವತಂತ್ರ ಧರ್ಮ ಅನ್ನೋದು ಘೋಷಣೆ ಆಗಬೇಕು ಅನ್ನೋದು ನಮ್ಮ ಕಡೆಯಿಂದ ಒತ್ತಾಯವಾಗಿರುತ್ತೆ.
ಶ್ರೀ ಗುರು ಬಸವ.